ರಸ್ತೆ ತೆಗ್ಗು ಗುಂಡಿಯಿಂದ ತರಕಾರಿ ತುಂಬಿದ ಮಿನಿ ಗೂಡ್ಸ್ ವಾಹನ ಪಲ್ಟಿಯಾಗಿರುವ ಘಟನೆ ಬೆಳಗಾವಿ ಜೈ ಕಿಸಾನ್ ತರಕಾರಿ ಮಾರುಕಟ್ಟೆ ಬಳಿ ಘಟನೆ ನಡೆದಿದೆ.
ಡ್ರೈವರ್ಗಳು ರೀ ಇಲ್ಲೇ ಡ್ರೈವರ್ಗಳು ದಿನ ಬಂದ್ ಕೆಲಸ ದಿನ ಕೈಪಲ್ ತುಂಬ್ಕೊಂಡ ದಯಪಡ ಐಗಳು ಅಂತ ನಾಲ್ಕು ಮಂದಿ ಅದಾರ್ರಿ. ಅವ್ರ ನಾಲ್ಕು ಮಂದಿ ಐತ್ಲೆ ಇದು ಮಾಡ್ಕೊಂತ ಮಾಲ್ ತಗೊಂಡ್ ಹೋಗೋದು ಇದು ಮಾಡೋದು ಮಾಡ್ತೀವ್ರಿ ದಿನ ವರ್ಕ. ಮತ್ತು ದಿನ ಇಲ್ಲಿ ಬರ್ಬೇಕಾದ್ರಿ ರಸ್ತೆ ಐತಿ, ಕಡ್ಡೆ ಐತಿ ಸರ್, ಏನ್ ಮಾಡೋದ್ರಿ ನಾವು? ಹಿಂಗಾದ್ರೆ ದಿನ ನಮ್ಗೆ ಮಾಲ್ ಕಂಡುಪಟ್ಟಿ ತುಟ್ಟಿ ಮಾಲ್ ಇರ್ತೈತ್ರಿ. ಅವ್ರ ನುಕ್ಸಾನ್ ಪಾಪ ಐಗಳು ಯಾರು ಕೊಡ್ತಾರೆ, ನಮ್ಗೆ ಯಾರು ಕೊಡ್ತಾರೆ ಇದನ್ನ? ನಮ್ಮ ಗಾಡಿ ಎಲ್ಲ ಬಾದ ಆದ್ರೆ ನಾವು ಯಾರು ಕೊಡಿ, ಯಾರಿಗೆ ಹೇಳೋಣ್ರಿ ಇದನ್ನ? ನೋಡ್ರಿ, ಇದೆಲ್ಲ ರಸ್ತೆಗಳು ನೋಡ್ರಿ, ಕಡ್ಡೆಗಳು ಹೆಂಗ್ ಬೇಕಾದಂಗ ಅದಾವ್ರಿ ಇವು ರಸ್ತೆ ಸರ್. ಮತ್ತೆ ರೀ 3 ವರ್ಷ ಆತ್ರಿ ಇದು. 3 ವರ್ಷದಿಂದ ಐತ್ಲ ಈ ರೋಡ್ ಇದನ್ನ ಪಕ್ಕ ಇಲ್ಲ ಏನಿಲ್ಲ ರೀ ಸರ್. ಹಂಗ ರೋಡ್ನ್ಯಾಗ ನಾವು ದಿನ ಹೋಗೋದು ಬರೋದು ಇದ್ ಮಾಡತ್ತೇವ್ರಿ. ದಿನ ಕಟ್ಟಿನೊಳಗ ಐಗಳು ತುಂಬ್ಕೊಂಡ್ ನಾವು ಹೋಗ್ತೇವ್ರಿ, ಇದ್ ಮಾಡ್ತೇವ್ರಿ ನಾವ್. ಆ ಒಂದ್ 3 ವರ್ಷ ಆತ್ ನೋಡ್ರಿ, ಒಟ್ಟ ಅಜೀಬಾತ್ ರೋಡ್ ಮಾಡೋದನ್ನ ಯಾರು ಇದನ್ನ ತಗೋರಿ ಅದನ್ನ. ಯಾರ ಇದ್ರ ಇಲ್ಲಿ ದೊಡ್ಡವ್ರು ಯಾರ ಇದ್ರ ಅದನ್ನ ಪೈಲ ಇದನ್ನ ಮಾಡಿ ತೋರ್ಸ್ ಮಾಡಿ ಇದು ಮಾಡ್ರಿ ಅದನ್ನ ರೋಡ್.
ये माल खाली करना पड़ेगा उसका, माल खाली करा तो उठता नहीं वैसा।
हाँ, बोला बोला।